ಹೋಗಿ ಹೋಗಿ ಹೋಗಿ, ದಾರಿ ಬಿಟ್ಬಿಡ. ಮುಂದೆ ಬಾ ಒಂಚೂರು.
ಅಜಿತ್ ಅಹ ಅಹಮದ್ ಬಂದು ನಾಮಪತ್ರ ಸಲ್ಲಿಸಿದ್ರು.
ಹ್ಞೂ
ಉಪಾಧ್ಯಕ್ಷರಾಗಿ ಇವರು ಜಾಕೀರ್ ಪಾಷರ್ ಅವರು ಉಪಾಧ್ಯಕ್ಷರಾಗಿ ನಾಮಪತ್ರ ಸಲ್ಲಿಸಿದ್ರು.
ಹ್ಞೂ ಅವ್ರನ್ನ
ಅವಿರೋಧವಾಗಿ ಸ ಬೇರೆ ಯಾರು ನಾಮಪತ್ರ ಸಲ್ಲಿಸದ ಕಾರಣದ ಸಂಘದ ಪದ ಸಂಘದ ಆಡಳಿತ ಮಂಡಳಿಯ ಮುಂದಿನ ಐದು ವರ್ಷಗಳ ಅಧಿಕಾರಾವಧಿಗೆ ಅಧ್ಯಕ್ಷರಾಗಿ ಅಜಿಪ್ ಹಫೀಜ್ ಅಹಮದ್ ಮತ್ತೆ ಉಪಾಧ್ಯಕ್ಷರಾಗಿ ಜಾಕೀರ್ ಪಾಷರ್ ಅವರು ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ ಎಂದು ನಾನು
ನಾನೇ ಉಪ ಕಾಡೋಲ್ಲ.
ಸರಿ. ಹೂನಾರ ಹತ್ರ ಮೇಲೆ ಹಾಕೋ.
ಎಲ್ಲ ಎಲ್ಲ ಹಿಡಿಗ್ಲಿ ಫೋಟೋಗಳು.
ಏನಾಯ್ತು ಮಾಡ್ರ?
ಹತ್ರ ಬೇಡ ಒಂಚೂರು.
ಫೋಟೋ ಮಾಡ್ಲ.
ಇವರೇ ನನಗೆ ಮುಂದೆ ತರಬೇಕಾದ್ರೆ ಯಾರಿಲ್ಲ.
ಮುಂದಕ್ಕೆ ನಾವು ಇಂಪ್ರೂವ್
ಮುಂದಕ್ಕೆ ನಾವು ಇಂಪ್ರೂವ್ಮೆಂಟ್ ಮಾಡ್ತೀವಿ ಅಷ್ಟೇ.
ಮುಂದಿನ ಯೋಜನೆಗಳು ನಿಮ್ದು?
ಕೂತ್ಕೊಂಡ್ಮೇಲೆ ಮಾಡ್ತೀವಿ,
ಬೆಳೆಸ್ಕೊ
ಅಭಿವೃದ್ಧಿ ಮಾಡಬೇಕು.
ಈ ಸಂಸ್ಥೆ ಆಗಿ ಆವಾಗಿಂದ ಏನೂ ಅಭಿವೃದ್ಧಿ ಆಗಿಲ್ಲ. ಮುಂದಕ್ಕೆ ನಮಗೆ ಈ ನಲ್ವತ್ತೆರಡು ವರ್ಷ ನಲ್ವತ್ನಾಲ್ಕು ವರ್ಷ ಆದಮೇಲೆ ನಮ್ಗೆ ಆಯ್ಕೆ ಮಾಡೋರೆ.
ಹ್ಞೂ
ಅವ್ರಿಗೆಲ್ಲರಿಗೂ ಶೇರ್ದಾರರು ನಮ್ಮ ಊರವ್ರಿಗೆ ಮತ್ತು ಅಜೀಜು ಅಯ್ಯೂಬ್ ಅಣ್ಣನಿಗೆ ಎಲ್ಲರಿಗೂ ನಾವು ಧನ್ಯವಾದ ಹೇಳ್ತೀನಿ. ಈ ಮುಂದಕ್ಕೆ ನಾವೆಲ್ಲ ಸೇರಿ ಹೆಂಗೆ ಇದು ಮಾಡಿದ್ವಿ ಅದೆಲ್ಲ ಮುಂದಕ್ಕೂ ಒಳ್ಳೆ ಕೆಲಸ ಮಾಡಿಕೊಂಡು
ಹ್ಞೂ.
ಆಮೇಲೆ ಒಂದೊಂದು ಆಮೇಲೆ ಒಂದೊಂದು ವರ್ಷ ಎಲ್ಲರಿಗೂ ಕುಣಿಸ್ತೀವಿ.
ಅಭಿವೃದ್ಧಿ ಮಾಡ್ಕೊಂಡು ಹೋಯ್ತೀವಿ.
ಇಂದ ನಡೆದಂಥ ಆಡಳಿತ ಎಲ್ಲನ ಧಿಕ್ಕರಿಸಿ ನಮ್ಮ ಅಯ್ಯೂಬ್ ಪಾಷಾ, ಅಜೀಜ್, ಆದಮ್ ಪಾಷಾ ನಾವೆಲ್ಲ ಸೇರಿ ಒಂದು ತೀರ್ಮಾನಕ್ಕೆ ಬಂದು ಈ ದುರಾಡಳಿತನ ದೂರ ಮಾಡಬೇಕು, ಹೊಸದಾಗಿ ಅಭಿವೃದ್ಧಿ ಮಾಡೋ ರೀತಿ ನಡೆಯಲಿ ನಡಿಬೇಕು ಅಂತ ಹೊಸ ಒಂದು ಸದಸ್ಯರನ್ನ ಆಯ್ಕೆ ಮಾಡಿ ಊರಿನವರೆಲ್ಲ ಸೇರಿ ಎಲ್ಲ ಆಶೀರ್ವಾದ ಮಾಡಿದ್ದಾರೆ. ಹೊಸ ಒಂದು ಟೀಮ್ ಬಂದಿದೆ. ಈ ಟೀಮ್ನೆಲ್ಲ ಜೊತೆಯಲ್ಲಿ ತಗೊಂಡು ಎಲ್ಲ ಸಹಕಾರ ಕೊಟ್ಟು ಈ ಈ ಸೊಸೈಟಿಯ ಅಭಿವೃದ್ಧಿ ಕಡೆಗೆ ಮೊತ್ತವನ್ನು ಹಾಕ್ತೀವಿ. ಎಲ್ಲರ ಸಹಕಾರ ಇಲ್ಲಿ ಕೊಡಲಿ ಅಂತ ಕೇಳ್ಕೊತೀನಿ. ನಮಸ್ಕಾರ.
ಅಂದ್ರೆ ನಮ್ಮ Malvalli ಇತಿಹಾಸದಲ್ಲಿ ಮುಸ್ಲಿಂ ಬ್ಲಾಕಲ್ಲಿ ಯಾವತ್ತೂ ಚುನಾವಣೆ ನಡೆದಿರಲಿಲ್ಲ. ಇದೇ ಫಸ್ಟ್ ಬಾರಿಗೆ ನಮ್ಮ ನರೇಂದ್ರ ಸ್ವಾಮಿ ಅನುಮತಿ ಪಡ್ಕೊಂಡು ನಾವು ನಮ್ಮ ಶಾಸಕರ ನರೇಂದ್ರ ಸ್ವಾಮಿ ಅನುಮತಿ ಪಡ್ಕೊಂಡು ನಾವು ಚುನಾವಣೆ ನಡೆಸಿ ಏಳಕ್ಕೆ ಏಳು ನಮ್ಗೆ ಗೆದ್ದವೆ. ಅದ್ರ ನಾಮಿನೇಷನ್ ಒಬ್ಬ ಒಬ್ರಿಗೆ ಹಾಕ್ಕೊಟ್ಟವೆ, ನಮ್ಮ ಸಾಹೇಬ್ರು ಮುಜ್ಜು ಅಂತ ಹೇಳ್ಬಿಟ್ಟು ಅವ್ರಿಗೊಂದು ಹಾಕ್ಕೊಟ್ಟವೆ ನಾಮಿನೇಷನ್ನು. ಅವ್ರು ಇದರಿಂದ ನಾವು ಗೆಲ್ದ ಗೆಲ್ಸವೆ. ಆಮೇಲೆ ಎಲ್ಲ ಶೇರ್ದಾರ್ಗಳು ಏನ ಯಾರ್ಯಾರು ಓಟ್ ಹಾಕಿದ್ರು ಅವ್ರಿಗೆಲ್ಲ ನಾವು ಧನ್ಯವಾದ ಹೇಳ್ತೀವಿ. ಹಾಗೂ ನಮ್ಮ ಅಯ್ಯೂಬಣ್ಣವರು ಭಾಳ ಶ್ರಮ ಪಟ್ಕೊಂಡು ಅವರು ಭಾಳ ಕಷ್ಟಪಟ್ಟು ಇದು ಹೆಂಗಾರ ಮಾಡಿ ಚುನಾವಣೆ ಮಾಡಲೇಬೇಕು ಅಂತ ಹೇಳ್ಬಿಟ್ಟು ಚುನಾವಣೆ ಚುನಾವಣೆ ಮಾಡ್ತಿರೋದು. ಆಮೇಲೆ ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡ್ಕೊಂಡು ನಾವು ಎಲ್ಲ ಒಂದು ಒಂದು ಏನು ಏನೇನು ಕಾನೂನು ಪ್ರಕಾರ ಏನೇನು ಯಾವ ರೀತಿ ಹೇಳಬೇಕು ಅದೆಲ್ಲ ನಾವು ಗೈಡೆನ್ಸ್ ಮಾಡಿ ಇವ್ರಿಗೆ ಹೇಳ್ಕೊಡ್ತೀವಿ. ಮುಂದಕ್ಕೆ ಸೊಸೈಟಿ ನಾವು ಬೆಳೆಸ್ ಬೆಳೆಸಿ ಅಂತ ಆಗ್ಬಿಟ್ಟು ಈಗ ಒಂದು ಅಭಿವೃದ್ಧಿ ಮಾಡೋಕ್ಕೆ ನಾವು ಏನು ನಮ್ಗೆ ಸಹಕಾರ ಬೇಕು ಆ ಸಹಕಾರ ನಾವು ಕೊಡೋಕೆ ಯಾವಾಗಲೂ ಇವ್ರ ಜೊತೆಲಿ ನಾವು ನಿಂತ್ಕೋತೀವಿ. ಎಲ್ಲರಿಗೂ ಎಲ್ಲರಿಗೂ ನಾನು ನಮಸ್ತೆ. ಯಾರ್ಯಾರು ಓಟ್ ಹಾಕಿದ್ರು ಎಲ್ಲರಿಗೂ ನಾನು ನಮಸ್ತೆ, ಕೈ ಮುಗಿದು ನಮಸ್ತೆ ಮಾಡ್ತೀನಿ, ವಂದನೆಗಳು ಹೇಳ್ತೀವಿ.
ಅವ್ರಿಗೆ ಎಲ್ಲಾರ್ಗು ಒಂದು ಒಂದಗಣ.